ಈ Congress ನ ಉದ್ದೇಶ ಏನಪ್ಪ ಅಂದರೆ, ಅಹಿಂಸೆಯ ಹೆಸರಿನಲ್ಲಿ ಭಾರತೀಯರ ಶೌರ್ಯನ ಮಟ್ಟ ಹಾಕಬೇಕು ಮತ್ತು ಕ್ರಾಂತಿಕಾರಿಗಳನ್ನ ತುಳಿಬೇಕು. ಅವರನ್ನ ಇವರು ದಾರಿ ತಪ್ಪಿದ ದೇಶಭಕ್ತ ಅಂತ ಕರೀತಾರೆ. ಇದೇ ಗಾಂಧಿ, ನೆಹರು ಮತ್ತು Congress ಪರಿವಾರದವರು. ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದ ಮೇಲೆ ಗಾಂಧಿಗಾಗಲಿ ನೆಹರೂಗಾಗಲಿ ಈ ದೇಶನ ಆಳಬೇಕು ಆಳಬೇಕು ಅನ್ನೋ ಸ್ವಾರ್ಥನ ಇಟ್ಕೊಂಡೇ ಅವರು ಸ್ವಾತಂತ್ರ್ಯ ಹೋರಾಟದ ಹೆಸರಲ್ಲಿ ಕ್ರಾಂತಿಕಾರಿಗಳನ್ನು ಬ್ರಿಟಿಷರ ಹುನ್ನಾರದಿಂದ ಕ್ರಾಂತಿಕಾರಿಗಳನ್ನ ಒಬ್ಬೊಬ್ಬರನ್ನೇ ನೇಣುಗಂಬ ಏರಿಸ್ತಾ ಬಂದರು. ಅದರ ಸೇಡಿಗೆ ಬಿಹಾರದಲ್ಲಿ ಮುಸ್ಲಿಮರ ಮೇಲೆ ಹಿಂದೂಗಳು ದಾಳಿ ಮಾಡಿದಾಗ ನೀವು ಡೆಲ್ಲಿಯಿಂದ ಬಿಹಾರಿಗೆ ಓಡೋಗ್ತೀರಾ. ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಡಾಕ್ಟರ್ ಬಿ ಆರ್ ambedkar ತುಂಬ ಸ್ಪಷ್ಟವಾಗಿ ಹೇಳಿದ್ದಾರೆ, ಸ್ವಾತಂತ್ರ್ಯ ಬರುವುದಕ್ಕೆ Congress ಹಾಗೂ ಗಾಂಧಿ, ನೆಹರು ಇವರ ಕೊಡುಗೆ ಏನೂ ಇಲ್ಲ. T V Vikrama ದ ಸಮಸ್ತ ವೀಕ್ಷಕರಿಗೆ Taxiwala ನರಸಿಂಹಮೂರ್ತಿ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಇಂದಿನ ವಿಚಾರ ಸ್ವಾತಂತ್ರ್ಯದ ರಹಸ್ಯ. ಏನಪ್ಪ ಸ್ವಾತಂತ್ರ್ಯದ ರಹಸ್ಯ? ವೀಕ್ಷಕರೇ, ನಮಗೆಲ್ಲ ಗೊತ್ತಿದೆ, Congress ಸು ಇವತ್ತು ದೇಶವ್ಯಾಪಿ ಏನು ಹೇಳ್ತಿದೆ ಅಂದರೆ ನಾವೇ ಸ್ವಾತಂತ್ರ್ಯನ ತಂದುಕೊಟ್ಟಿದ್ದು. ನಂದು ಒಂದು ಪ್ರಶ್ನೆ, ಹೇಗೆ ಇವರು ನಾವೇ ತಂದುಕೊಟ್ರಿ ಅಂತ ಕ್ಲೈಮ್ ಮಾಡ್ತಿದ್ರೆ ನನಗೆ ಅರ್ಥ ಆಗ್ತಿಲ್ಲ. ಯಾಕೆಂದರೆ ಗಾಂಧೀಜಿ ಬಂದಿದ್ದು ಭಾರತಕ್ಕೆ ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ, ನಮಗೆ ಸ್ವಾತಂತ್ರ್ಯ ಬಂದಿದ್ದು ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ. ಈ ಇಪ್ಪತ್ತೈದು ಇಪ್ಪತ್ತಾರು ವರ್ಷ ಅಥವಾ ಇಪ್ಪತ್ತೇಳು ವರ್ಷಕ್ಕೇ ಸ್ವಾತಂತ್ರ್ಯ ಬಂದ್ಬಿಡ್ತಾ? ನಾವು ಚೂರು ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಹೋಗೋಣ, ಇತಿಹಾಸ ನೋಡೋಣ. ಸಾವಿರ ಸಾವಿರ ವರ್ಷಗಳು ಈ ದೇಶ ಗುಲಾಮಗಿರಿಯಲ್ಲಿತ್ತು ಅಂತ ಹೇಳ್ತಾರೆ. ಹಾಗಿದ್ದರೂ ಇವರು ಇಪ್ಪತ್ತೈದು ವರ್ಷಕ್ಕೆ ನಾವು ಸ್ವಾತಂತ್ರ್ಯ ಕೊಡಿಸಿದ್ವಿ ಅಂದರೆ ಹೇಗಾಯ್ತಿದ್ದು? ನನಗೆ ಅರ್ಥ ಆಗದೆ ಇರೋ ಪ್ರಶ್ನೆ ಇದು. ನನಗನ್ಸುತ್ತೆ ನೋಡಿ, ನನ್ನ ಆಲೋಚನೆ, ಈ Congress ಸು ದೇಶದಲ್ಲಿ ಉಟ್ಕೊಂಡಿದ್ದೆ, ಇದನ್ನು ಯಾರು ಸ್ವದೇಶಿಗಳು ಹುಟ್ಟಾಕಿದ್ದಲ್ಲ Congress ಸು. ಇದೊಬ್ಬ ವಿದೇಶಿ, ಒಬ್ಬ ಬ್ರಿಟಿಷ್ ಅಧಿಕಾರಿ ಹುಟ್ಟಾಕಿದ್ದು Congress ಅನ್ನೋದು. ಹ್ಯೂಮ್ ಅನ್ನೋನು ಹುಟ್ಟಾಕಿದ್ದು. ಇದು ಏನಕ್ಕೆ ಹುಟ್ಕಂತು ಅಂದರೆ, ಭಾರತೀಯರ ಆವೇಶಗಳನ್ನು ಮತ್ತು ಆಕ್ರೋಶಗಳನ್ನು ತಣಿಸಿ ಅವರನ್ನು ಮಣಿಸಲು ಒಂದು ಸಂಸ್ಥೆನ ಹುಟ್ಟಾಕಿದ್ರು ಬ್ರಿಟಿಷ್ನವರೇ. ಅವರ ನೇತೃತ್ವದಲ್ಲೇ ಒಂದು ಸಂಸ್ಥೆನ ಹುಟ್ಟಾಕಿದ್ದು ಅದೇ ಭಾರತೀಯ ರಾಷ್ಟ್ರೀಯ Congress. ಈ Congress ಸು ಸ್ವಾತಂತ್ರ್ಯ ಹೋರಾಟಕ್ಕಾಗಿ ಹುಟ್ಕೊಂಡಿದ್ದಲ್ಲ. ಈ ದೇಶದಲ್ಲಿ ಹಿಂದೆ ಸಾವಿರಾರು ಜನ ಈ ಕ್ರಾಂತಿಕಾರಿಗಳಿದ್ರಲ್ವ, ಭಗತ್ ಸಿಂಗ್, ಸಾವರ್ಕರ್, ಆಮೇಲೆ ನಮ್ಮ ಸುಭಾಷ್ ಚಂದ್ರ ಬೋಸ್, ರಾಜ್ಗುರು, ಈ ಥರ ಸಾಕಷ್ಟು ಜನ, ಚೆನ್ನಮ್ಮ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ಇವರೆಲ್ಲ ಇದ್ರಲ್ವ, ಇವರೆಲ್ಲ ಕ್ರಾಂತಿಕಾರಿಗಳು. ಇವರು ಬ್ರಿಟಿಷರಿಗೆ ಇವರು ತುಂಬ ತಲೆನೋವಾಗಿದ್ದರು ಆ್ಯಕ್ಚುಲಿ. ಇವರನ್ನು ಸಂಭಾಳಿಸೋದವರಿಗೆ ತುಂಬ ಕಷ್ಟ ಆಗ್ತಿತ್ತು. ಹಾಗಾಗಿ ಬ್ರಿಟಿಷರ ಹುನ್ನಾರದಿಂದ ಒಂದು ಉಟ್ಕೊಂಡಿದ್ದು Congress. ಈ Congress ನ ಹುಟ್ಟಾಕಿದ್ದು ಭಾರತೀಯರಲ್ಲ, ಒಬ್ಬ ಬ್ರಿಟಿಷ್ ಅಧಿಕಾರಿ ಹದಿನೆಂಟುನೂರ ಐವತ್ತೇಳು ಏನು ಸಿಪಾಯಿ ದಂಗೆ ಅಂತ ಕರಿತೀವಲ್ವ ನಾವು, ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ. ಇದಾದಮೇಲೆ ಅವರಿಗೆ ಭಯ ಆಗುತ್ತೆ, ಭಾರತೀಯರನ್ನ ಭಾರತೀಯರು ನೆನೆಸ್ಕೊಂಡ್ರೆ ಭಯ ಆಗುತ್ತೆ ಅವರಿಗೆ. ಅವ್ರೊಂದು ಯೋಚನೆ ಮಾಡೋದು ಏನಂದರೆ, ಈ ಇವ್ರನ್ನ ಹೇಗಾದರೂ ಮಾಡಿ ಮಠ ಹಾಕ್ಬೇಕಲ್ವ ಅಂತ. ಹಾಗೆ ಉಟ್ಕೊಂಡಿದೆ ನೋಡಿ ಈ ಭಾರತೀಯ Congress. ಈ Congress ನ ಉದ್ದೇಶ ಏನಪ್ಪ ಅಂದರೆ, ಅಹಿಂಸೆಯ ಹೆಸರಿನಲ್ಲಿ ಭಾರತೀಯರ ಶೌರ್ಯನ ಮಠ ಹಾಕಬೇಕು ಮತ್ತು ಕ್ರಾಂತಿಕಾರಿಗಳನ್ನ ತುಳಿಬೇಕು. ವ್ಯವಸ್ಥಿತವಾಗಿ ಮಾಡ್ಕೊಂಬಂದ್ರು ನೋಡಿ ವೀಕ್ಷಕರೇ ಇವರು. ಇವರು ನಿಜವಾಗ್ಲೂ ಸ್ವಾತಂತ್ರ್ಯ ಹೋರಾಟಕ್ಕೆ ಏನು ಇವರ ಕೊಡುಗೆ? ಇವ್ರ ಕೊಡುಗೆ ನನ್ನ ಕೇಳಿದ್ರೆ ಏನೂ ಇಲ್ಲ. ಇವ್ರದ್ದು ಹೋರಾಟ ಇಲ್ವಾ? ಇತ್ತು. ಇವ್ರದ್ದು ಒಂದು ಸಣ್ಣ ಮಟ್ಟಿನ ಕೊಡುಗೆ ಖಂಡಿತ ಇದೆ. ಆದರೆ ಇವ್ರು ಏನು ಕ್ಲೈಮ್ ಮಾಡ್ತಿದ್ರಲ್ಲ ಈಗ, Congress ನಾವೇ ಸ್ವಾತಂತ್ರ್ಯನ ತಂದುಕೊಟ್ಟಿದ್ದು ಅಂತ, ಖಂಡಿತ ಸುಳ್ಳದು. ನೋಡಿ, ವೀರ್ ಸಾವರ್ಕರ್ದು ತಗೊಳ್ಳಿ ಎಕ್ಸಾಂಪಲ್ಲು. ವೀರ್ ಸಾವರ್ಕರ್ಗೆ ಐವತ್ತೆರಡು ವರ್ಷ ಐವತ್ತೆರಡು ವರ್ಷ ವೀರ್ ಸಾವರ್ಕರ್ಗೆ ಶಿಕ್ಷೆ ಆಗುತ್ತೆ. ಹನ್ನೆರಡು ವರ್ಷ ಅವರು ಅಂಡಮಾನ್ ಜೈಲಲ್ಲಿ ಇರ್ತಾರೆ. ಹೆಂಗಿರ್ತಾರೆ ಅಂಡಮಾನ್ ಜೈಲಲ್ಲಿ? ಪ್ರತಿದಿನ ಹನ್ನೆರಡು ಗಂಟೆಗಳ ಕಾಲ ಎಣ್ಣೆ ತೆಗಿಬೇಕು ಅವರು, ಕೊಬ್ಬರಿ ಎಣ್ಣೆ ತೆಗಿಬೇಕು ಗಾಣದಲ್ಲಿ. ನಾವು ಸಾಮಾನ್ಯವಾಗಿ ನೋಡಿ, ನಾವೆಲ್ಲ ಹಳ್ಳಿಗಡೆಯಿಂದ ಬಂದಿರೋ ಜನ, ನಮ್ಗೆ ಗೊತ್ತಿರುತ್ತೆ ಗಾಣ ಅಂದರೆ ಹೇಗಿರುತ್ತೆ ಅಂತ. ನಮ್ಮ ಹಳ್ಳಿ ಕಡೆ ನಾವೇನು ಮಾಡ್ತೀವಿ, ಗಾಣಕ್ಕೆ ಎತ್ತುಗಳು ಕೋಣಗಳನ್ನ ಕಟ್ತೀವಿ ನಾವು. ಆ ಜಾಗದಲ್ಲಿ ಒಬ್ಬ ಮನುಷ್ಯನನ್ನು ಕಟ್ಟು, ಆ ಮನುಷ್ಯ ಸಾವರ್ಕರ್ ಹನ್ನೆರಡು ಗಂಟೆ ಗಾಣನ ಸುತ್ತಿ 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 ಎಣ್ಣೆ ತೆಗಿಬೇಕು ಅಂದರೆ ಯೋಚನೆ ಮಾಡಿ ಆ ಶಿಕ್ಷೆ ಹೇಗಿತ್ತು ಮತ್ತು ಅವ್ರು ಹೇಗೆ ಅನುಭವಿಸಿದ್ರು. ಅವರನ್ನ ಇವರು ದಾರಿ ತಪ್ಪಿದ ದೇಶಭಕ್ತ ಅಂತ ಕರೀತಾರೆ. ಇದೇ ಗಾಂಧಿ, ನೆಹರು ಮತ್ತು Congress ಪರಿವಾರದವರು. ಅಲ್ಲ ಸ್ವಾಮಿ, ನಿಮ್ಮ ಜೊತೆಯಲ್ಲಿ ಹೋರಾಟಕ್ಕೆ ಬಂದರೆ, ನಿಮ್ಮ ಜೊತೆಯಲ್ಲಿ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಬಂದರೆ ಮಾತ್ರ ಸ್ವಾತಂತ್ರ್ಯ ಹೋರಾಟಗಾರರ? ಸ್ವಾತಂತ್ರ್ಯ ಗಂಗೆಗೆ ಸಾವಿರ ತೊರೆಗಳು, ಯಾರಿಗೆ ಹೇಗೆ ಬೇಕೋ ಹಾಗೆ ಅವರವ್ರಿಗೆ ಇಷ್ಟ ಬಂದಿದ್ದ ರೀತಿಯಲ್ಲಿ ಹೋರಾಟ ಮಾಡಿದ್ದಾರೆ. ಎಲ್ಲರೂ ಸ್ವಾತಂತ್ರ್ಯ ಹೋರಾಟಗಾರರೇ. ನಿಮ್ಮ ಜೊತೆಲಿ ಸೇರ್ಕೊಂಡ್ರೆ ಮಾತ್ರ ಶ್ರೇಷ್ಠ, ನಿಮ್ಮ ಜೊತೆ ನಿಮ್ಮ ಮಾತು ಕೇಳ್ಕೊಂಡ್ರೆ ಮಾತ್ರ ಪವಿತ್ರನಾ? ಅವ್ರು ಮಾತ್ರ ಸ್ವಾತಂತ್ರ್ಯ ಹೋರಾಟಗಾರರ ಹೇಳಿ? ಇಲ್ಲ. ಈ ದೇಶದಲ್ಲಿ ಸಾಕಷ್ಟು ಜನ ಸ್ವಾತಂತ್ರ್ಯಕ್ಕೋಸ್ಕರ ಬರೀ ಅವರಲ್ಲ, ಅವರ ಕುಟುಂಬಗಳು ಅವರ ಕುಟುಂಬಗಳು ಭಗತ್ ಸಿಂಗ್ ಫ್ಯಾಮಿಲಿ ತಗೊಳ್ಳಿ, ಇಡೀ ಭಗತ್ ಸಿಂಗ್ ಕುಟುಂಬ ಸ್ವಾತಂತ್ರ್ಯ ಹೋರಾಟಕ್ಕೋಸ್ಕರ ಪ್ರಾಣ ಕೊಡ್ತು. ಯಾವ ಅಪೇಕ್ಷೆನೂ ಇಲ್ಲ ಅವರಿಗೆ. ನಾಳೆ ಸ್ವಾತಂತ್ರ್ಯ ಬರುತ್ತೆ, ನಾನು ಪ್ರಧಾನಮಂತ್ರಿ ಆಗ್ತೀನಿ, ನಾನು ಪ್ರೆಸಿಡೆಂಟ್ ಆಗ್ತೀನಿ, ಅಥವಾ ನಾನು ಯಾವುದೋ ಒಂದು ರಾಜ್ಯನ ಹಿಡ್ಕೊಂಡು ನನ್ನ ಕುಟುಂಬಕ್ಕೋಸ್ಕರ ಕೂತ್ಕೋತೀನಿ ಅನ್ನೋ ಯಾವ ಉದ್ದೇಶನೂ ಇರಲಿಲ್ಲ. ಆದರೆ ಈ Congress ನವರಿಗೆ ತುಂಬ ಸ್ಪಷ್ಟವಾಗಿ ಅವ್ರ ಉದ್ದೇಶ ಇತ್ತು. ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದ ಮೇಲೆ ಗಾಂಧಿಗಾಗಲಿ ನೆಹರೂಗಾಗಲಿ ಈ ದೇಶನ ಆಳಬೇಕು ಆಳಬೇಕು ಅನ್ನೋ ಸ್ವಾರ್ಥನ ಇಟ್ಕೊಂಡೇ ಅವರು ಸ್ವಾತಂತ್ರ್ಯ ಹೋರಾಟದ ಹೆಸರಲ್ಲಿ ಕ್ರಾಂತಿಕಾರಿಗಳನ್ನು ಬ್ರಿಟಿಷರ ಹುನ್ನಾರದಿಂದ ಕ್ರಾಂತಿಕಾರಿಗಳನ್ನ ಒಬ್ಬೊಬ್ಬರನ್ನೇ ನೇಣುಗಂಬ ಏರಿಸ್ತಾ ಬಂದರು. ನಾವು ಇವತ್ತೇನೋ ಗಾಂಧೀಜಿನ ಪಿತಾಮಹ ಅಂತ ಕರಿತೀವಲ್ವಾ, ಇದೇ ಪಿತಾಮಹ ಏನು ಮಾಡಿದ್ರು? ಭಗತ್ ಸಿಂಗ್ ಅವರು ನೇಣಿಗಾಗಿತ್ತು, ನೇಣು ಶಿಕ್ಷೆ ಆಗಿತ್ತು. ಕ್ರಾಂತಿಕಾರಿಗಳು ಗಾಂಧೀಜಿ ಹತ್ರ ಹೋಗ್ತಾರೆ, ಗಾಂಧೀಜಿಯವರೇ, ಭಗತ್ ಸಿಂಗ್ ನೇಣಾಗಿದೆ, ನೀವು ದಯವಿಟ್ಟು ಅವ್ರೊಂದು ಪತ್ರ ತೊಗೊಂಡು ಹೋಗ್ತಾರೆ, ಮನವಿ ಪತ್ರನವರು, ಈ ಪತ್ರಕ್ಕೆ ಸಹಿ ಮಾಡಿ ಅವ್ರನ್ನ ನೇಣುಗಂಬದಿಂದ ಬಿಡಿಸಿ ಅಂತ. ಒಪ್ಪೋದಿಲ್ಲ ಅವರು. ಇವರು ಅಹಿಂಸಾವಾದಿಗಳಂತೆ. ನೋಡಿ ವಿಪರ್ಯಾಸ, ಇವರು ಅಹಿಂಸಾವಾದಿಗಳಂತೆ. ಒಬ್ಬ ಭಗತ್ ಸಿಂಗ್ ನೇಣಿಗೆ ಹಾಕ್ತಿದ್ದಾರೆ ಬ್ರಿಟಿಷ್ನವರು, ದಯವಿಟ್ಟು ನೀವು ಪತ್ರಕ್ಕೆ ಸಹಿ ಹಾಕಿ ನಾವು ಬಿಡಿಸ್ಬೇಕು ಅವ್ರನ್ನ ಅಂದರೆ ಸುತಾರಾಮ್ ಒಪ್ಪಲ್ಲ ಅವರು. ಇವರು ಅಹಿಂಸಾವಾದಿಗಳು. ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ, ಗಾಂಧೀಜಿಯವರೇ ಅವರನ್ನ ಫಾಲೋ ಮಾಡ್ತೀರಾ ಅನುಯಾಯಿಗಳೇ, ಉತ್ತರ ಕೊಡಿ ನನಗೆ. ಗಾಂಧೀಜಿ ಪ್ರತಿಕ್ರಿಯೆ ಏನಿತ್ತು? ಯಾಕೆ ಗಾಂಧೀಜಿ ಎರಡು ವಾರ ಬಿಟ್ಟು ಪ್ರತಿಕ್ರಿಯೆ ಕೊಟ್ಟರು? ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡಕ್ಕೆ ಗಾಂಧೀಜಿಯವರು ಎರಡು ವಾರ ಬಿಟ್ಟು ಪ್ರತಿಕ್ರಿಯೆ ಕೊಟ್ಟರು ಯಾಕೆ? ಏನು ನಿಮ್ಮ ಉದ್ದೇಶ ಏನು? ನೀವು ಬ್ರಿಟಿಷವ್ರ ವಿರುದ್ಧ ಮಾತಾಡೋಕ್ಕೆ ನಿಮಗೆ ತಾಕತ್ತೇ ಇರಲಿಲ್ಲ. ನೀವು ಯಾವಾಗಲೂ ಬ್ರಿಟಿಷರ ಏಜೆಂಟ್ಗಳು ನೀವು. ಹಾಗಾಗಿ ನಿಮ್ಮ ಏನು ನಿಮ್ಮ ಅಹಿಂಸೆಯ ವಾದ ಇದೆಯಲ್ಲ, ನಿಮ್ಮ ಅಹಿಂಸೆಯ ವಾದ ಬರೀ ಭಾರತೀಯರಿಗೆ ಮಾತ್ರ, ಹಿಂದೂಗಳಿಗೆ ಮಾತ್ರನೇ ನಿಮ್ಮ ಬೋಧನೆ. ನಿಮ್ಮ ಬೋಧನೆ ಬರೀ ಹಿಂದೂಗಳಿಗೆ ಮಾತ್ರ ಮಾಡಿದ್ ನೀವು. ನಿಮ್ಮ ಅಹಿಂಸೆ ಏನಿದ್ರು, ನಿಮ್ಮ ಅಹಿಂಸೆಯ ಒತ್ತಡನೇ ಏರಿದ್ದು ಬರೀ ಹಿಂದೂಗಳಿಗೆ. ಬಾಂಗ್ಲಾದಲ್ಲಿ ಲಕ್ಷಾಂತರ ಜನರನ್ನ ಕೊಂದ್ರಲ್ಲ ಮುಸ್ಲಿಮ್ಸು, ಅವ್ರಿಗೆ ಯಾಕೆ ನೀವು ಬೋಧನೆ ಮಾಡಲಿಲ್ಲ ಅಹಿಂಸೆನ? ಆ ಅದರ ಸೇಡಿಗೆ ಬಿಹಾರದಲ್ಲಿ ಮುಸ್ಲಿಮರ ಮೇಲೆ ಹಿಂದೂಗಳು ದಾಳಿ ಮಾಡಿದಾಗ ನೀವು ಡೆಲ್ಲಿಯಿಂದ ಬಿಹಾರಿಗೆ ಓಡೋಗ್ತೀರಾ, ಆ ಹಿಂದೂಗಳು ತಲೆ ಸವರಕ್ಕೆ. ಯಾಕೆ? ನಿಮ್ಮ ಅಹಿಂಸೆಯ ತತ್ವ ಮುಸಲ್ಮಾನರಿಗೆ, ಬ್ರಿಟಿಷರಿಗೆ ಅನ್ವಯಿಸ್ತಿರ್ಲಿಲ್ವಾ? ಇದು ನಿಮ್ಮ ವಿಬ್ಬಗೆಯ ನೀತಿ. ನೀವು ಈ ದೇಶನ ನಡೆಸ್ಕೊಂಡಿದ್ದು, ಈ ದೇಶದ ಹಿಂದೂಗಳನ್ನ ನಡೆಸ್ಕೊಂಡಿದ್ದು. ನೀವು ಯಾವತ್ತೂ ನೀವು ಹಿಂದೂಗಳನ್ನ, ಭಾರತೀಯರನ್ನ ಭಾರತೀಯವಾಗಿ ನಡೆಸ್ಕೊಂಡೇ ಇಲ್ಲ. ನೀವು ನೀವು ಅಭಾರತೀಯವಾಗೇ ನಡೆಸ್ಕೊಂಡಿದ್ದೀರಿ. ನೀವು ಇರೋ ಅಷ್ಟು ದಿವಸನೂ ಅಭಾರತೀಯವಾಗೇ ನಡೆಸ್ಕೊಂಡಿದ್ದೀರಿ. ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಡಾಕ್ಟರ್ ಬಿ ಆರ್ ambedkar ತುಂಬ ಸ್ಪಷ್ಟವಾಗಿ ಹೇಳಿದ್ದಾರೆ, ಸ್ವಾತಂತ್ರ್ಯ ಬರುವುದಕ್ಕೆ Congress ಹಾಗೂ ಗಾಂಧಿ, ನೆಹರು ಇವರ ಕೊಡುಗೆ ಏನೂ ಇಲ್ಲ. ಸ್ಪಷ್ಟವಾಗಿ ambedkar ಹೇಳಿರೋದಿದು. ಮತ್ತು ಅವ್ರು ಹೇಳ್ತಾರೆ ಮುಂದುವರೆದು, ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದಿದ್ದು ಸುಭಾಷ್ ಚಂದ್ರ ಬೋಸ್. ಸುಭಾಷ್ ಚಂದ್ರ ಬೋಸ್ ಅವರು ಸಾವಿರದ ಒಂಬೈನೂರ ನಲವತ್ತ್ಮೂರರಲ್ಲಿ ಸಿಂಗಾಪುರ್ನಲ್ಲಿ ಕೂತು ಈ ದೇಶದ ಸ್ವಾತಂತ್ರ್ಯ ಘೋಷಣೆ ಮಾಡ್ಕೊಂಡ್ರು. ಇಂಡಿಯನ್ ನ್ಯಾಷನಲ್ ಆರ್ಮಿಯಿಂದ ಈ ದೇಶಕ್ಕೆ ಸಾವಿರದ ಒಂಬೈನೂರ ನಲವತ್ತ್ಮೂರಲ್ಲೇ ಸ್ವಾತಂತ್ರ್ಯ ಬಂತು. ಬರೀ ಸ್ವಾತಂತ್ರ್ಯ ಘೋಷಣೆ ಮಾಡ್ಕೊಂಡಿದ್ದಲ್ಲ ಸ್ವಾಮಿ ಸುಭಾಷ್ ಚಂದ್ರ ಬೋಸು, ಅವರದೇ ಆದ ಕರೆನ್ಸಿ ತಂದರು, ಪಾರ್ಲಿಮೆಂಟ್ ಇತ್ತು, ಮಂತ್ರಿಮಂಡಲ ಇತ್ತು, ಅವ್ರದೇ ಒಂದು ಕರೆನ್ಸಿನೂ ಕೂಡ ಮಾಡಿದರು, ಬ್ಯಾಂಕಿಂಗ್ ಮಾಡಿದ್ರು. ಇಷ್ಟೆಲ್ಲ ಮಾಡಿ ಅವರು ದೇಶನ ಘೋಷಣೆ ಮಾಡ್ಕೊಂಡ್ರು. ಅವ್ರ ದೇಶ ಘೋಷಣೆ ಮಾಡ್ಕೋಬೋದು, ಆದರೆ ಅವರು ಅವರಿಗೆ ಹನ್ನೊಂದು ದೇಶಗಳು ಅವರು ಘೋಷಣೆ ಮಾಡಿದ್ದನ್ನು ಒಪ್ಕೊಂಡ್ವು. ಹಂಗಾಗಿ ನಮಗೆ ಸ್ವಾತಂತ್ರ್ಯ ಬಂದಿದ್ದು ಸಾವಿರದ ಒಂಬೈನೂರ ನಲವತ್ತ್ಮೂರು. ನಿಮ್ಮ ಕೊಡುಗೆ ಏನೂ ಇಲ್ಲ. ಮತ್ತು ಸಾವಿರದ ಒಂಬೈನೂರ ನಲವತ್ತೈದರಲ್ಲೂ ಕೂಡ ಹಟ್ಲಿ ಈ ದೇಶಕ್ಕೆ ಸ್ವಾತಂತ್ರ್ಯ ಘೋಷಣೆ ಮಾಡೋದಕ್ಕೆ ಒಂದು ಕಾರಣ ಇದೆ. ಇಂಡಿಯನ್ ನ್ಯಾಷನಲ್ ಆರ್ಮಿ ಅವರಿಗೆ ಪ್ರೇರಣೆ ಆಯಿತು. ಯಾರಿಗೆ? ಬ್ರಿಟಿಷ್ ಸೇನೆಯಲ್ಲಿ ಇದ್ರಲ್ಲ ಭಾರತೀಯರು, ಅಂದರೆ ನಮ್ಮದೇ ಸೈನಿಕರು, ನಮ್ಮ ಭಾರತೀಯರೇ, ಅವರು ಬ್ರಿಟಿಷರ ಸಂಬಳಕ್ಕಿದ್ದವರು. ಮುಂಬೈನಲ್ಲಿ ಸೇನೆ, ಬ್ರಿಟಿಷ್ ಸೇನೆ ಮುಂಬೈನಲ್ಲಿ ಒಂದು ತೀರ್ಮಾನ ಮಾಡುತ್ತೆ, ಸೇನಾ ದಂಗೆ ಮಾಡಬೇಕು ಅಂತ. ಈ ಸೇನಾ ದಂಗೆ ಮಾಡ್ತಾರೆ ಅನ್ನೋದು ಬ್ರಿಟಿಷರಿಗೆ ಗೊತ್ತಾಗಿ ಅವ್ರು ಹೆದರ್ಕೊಂಡು ಸಾವಿರದ ಒಂಬೈನೂರ ನಲವತ್ತೈದರಲ್ಲಿ ಸ್ವಾತಂತ್ರ್ಯ ಘೋಷಣೆ ಮಾಡ್ತಾರೆ. ಇದರಲ್ಲಿ Congress ನ ಯಾವ ಪಾತ್ರನೂ ಇಲ್ಲ, Congress ಏನೂ ಪಾತ್ರ ಇಲ್ಲ, ಇವ್ರು ಯಾರೂ ಜೈಲಿಗೆ ಹೋಗಿಲ್ಲ. ಜೈಲು ಹೋಗಿದ್ರು ಕೂಡ ಐಷಾರಾಮಿ ಜೈಲುಗಳಿವ್ದು.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಟಿವಿ ವಿಕ್ರಮದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.